ನಮಸ್ಕರಿಸುತ್ತಾ, ಇವತ್ತು ವೃಷಭಾವತಿ ನದಿ ನೀರನ್ನ ನೆಲಮಂಗಲ ಮತ್ತು ತುಮಕೂರು, ನೆಲಮಂಗಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇವತ್ತು ಹಾಯಿಸಿ ಎಲ್ಲ ಅನುಕೂಲ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ನೆಲಮಂಗಲ ಶಾಸಕರಾದ ಶ್ರೀನಿವಾಸರವರು ಹೆಚ್ಚಿಗೆ ಶ್ರಮ ವಹಿಸ್ತಾ ಇದ್ದಾರೆ. ಈ ವಿಚಾರದಾಗೆ ಯಾವುದೇ ರಾಜಕೀಯ ಇಲ್ಲ. ಏಕೆಂತಂದರೆ ನಾವು ಕನ್ನಡ ಪರ ಸಂಘಟನೆಯವರು. ಅದ್ರ ಜೊತೆಗೆ ಎಲ್ಲೇ ಜ್ವಲಂತ ಸಮಸ್ಯೆಗಳು ಬಂದಾಗ ನಾವು ಸಿಡಿದೆದ್ದೋಳಂಥ ಕನ್ನಡಿಗರು. ಇದೊಂದೇ ವಿಚಾರ ಅಲ್ಲ, ಯಾವುದೇ ಒಂದು ಹೆಣ್ಣು ಹೊನ್ನು ಮಣ್ಣು ವಿಚಾರವಾಗಾದರೂ ಕೂಡ ನಾವು ಮುಂದೆ ನಿಂತು ಹೋರಾಟ ಮಾಡಿ ಮೆಮೊರಂಡಮ್ ಕೊಡೋದಾಗಲಿ ಅಥವಾ ಸತ್ಯಾಗ್ರಹ ಮಾಡೋದಾಗಲಿ ಹೋರಾಟ ಮಾಡೋದಾಗಲಿ ಮಾಡ್ತಾ ಇರ್ತೀವಿ. ಈ ವಿಚಾರದಾಗೆ ಯಾವುದೇ ರಾಜಕೀಯ ಪ್ರೇರಿತ ಇಲ್ಲ, ಯಾವುದೇ ರಾಜಕೀಯ ಪ್ರೇರಿತ ವ್ಯಕ್ತಿಗಳಾಗಲಿ ನಮಗೆ ಕುಮ್ಮಕ್ಕು ಕೊಟ್ಟು ಮಾಡಿಸ್ತಾ ಇಲ್ಲ. ಇದು ನಮ್ಮ ನೆಲಮಂಗಲದ ಪ್ರಶ್ನೆ, ನೆಲಮಂಗಲ ಕ್ಷೇತ್ರದ ಪ್ರಶ್ನೆ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಪ್ರಶ್ನೆ. ಹಾಗಾಗಿ ಇವತ್ತು ವೃಷಭಾವತಿ ನದಿ ನೀರು ನೆಲಮಂಗಲಕ್ಕೆ ಹಾಯಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಶಾಸಕರಲ್ಲಿ ನನ್ನೊಂದು ಮನವಿ, ಈಗಾಗಲೇ ಕೋಲಾರದಲ್ಲಿ ಇದೇ ನೀರನ್ನ ತೊಗೊಂಡೋಗಿ ಅಲ್ಲಿಗೆ ತೊಗೊಂಡೋಗಿ ಬಂದಂಥ ನಮ್ಮ ರಮೇಶ್ ಕುಮಾರ್ ಅವರು ಕೂಡ ನಾನು ಮಾಡಿ ತುಂಬ ದೊಡ್ಡ ತಪ್ಪು ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಅಲ್ಲಿ ಸಾಂಕ್ರಾಮಿಕ ರೋಗಗಳು, ಅದ್ರ ಜೊತೆಗೆ ಮಕ್ಕಳಾಗ್ತಾ ಇಲ್ಲ ಅಲ್ಲಿರೋಂಥ ಹೆಣ್ಣು ಮಕ್ಕಳಿಗೆ ಕ್ಯಾನ್ಸರು, ಕಿಡ್ನಿ ಸಮಸ್ಯೆ, ಹೀಗೆ ಹಲವಾರು ಸಮಸ್ಯೆಗಳಿಂದ ಕಾಡ್ತಾ ಇರೋದು ನಾವು ಆಗಲೇ ಮಾಧ್ಯಮದ ಮುಖಾಂತರ ಎಲ್ಲ ನೋಡಿದ್ದೀವಿ. ಜೊತೆಗೆ ನಾನು ಕೇಳೋದಿಷ್ಟೇ, ಮಾನ್ಯ ಶಾಸಕರೇ, ತಮ್ಮನ್ನು ಸುಮಾರು 2.5 ಲಕ್ಷ ಜನ ಏನು ಆಯ್ಕೆ ಮಾಡಿದಾರೋ ನಮ್ಮ ನೆಲಮಂಗಲ ಕ್ಷೇತ್ರದ ಏಳಿಗೆಗಾಗಿ ನಮ್ಮ ಜನ ಶಾಂತಿಯುತವಾಗಿ ನಿದ್ದೆ ಮಾಡಬೇಕು, ಅದ್ರ ಜೊತೆಗೆ ಅವರು ಆರೋಗ್ಯಕರವಾಗಿರಬೇಕು ಅನ್ನೋದು ಕೂಡ ನಿಮ್ಮ ಒಂದು ಅಹವಾಲಿತ್ತು. ನೀವೇನಾದರೆ ಓಟ್ ಕೇಳೋಕ್ಕೆ ಬಂದಾಗ ಅಣ್ಣ, ತಮ್ಮ, ಅಕ್ಕ, ತಂಗಿ ಮತ್ತು ಎಲ್ಲ ಬಂಧುತ್ವಗಳನ್ನ ಬೆಳೆಸ್ಕೊಂಡು ನೀವು ಓಟ್ ಕೇಳಿದ್ರು, ಅದೇ ರೀತಿ ನಾವೆಲ್ಲ ನಿಮಗೆ ಓಟ್ ಹಾಕಿ ನಿಮ್ಮನ್ನು ಒಂದು ಶಾಸಕ ಸ್ಥಾನದಲ್ಲಿ ಕುಂಡ್ರಿಸಿದ್ದೀವಿ. ಇವತ್ತು ಇದೇ ಒಂದು ಶಾಸಕರಾಗಿ ತಾವು ನೀವೆಲ್ಲ ಒಂದು ಬಂಧುತ್ವನ ಏನು ಬೆಸೆದ್ರೋ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಮ್ಮ ಅಂತ ಏನು ಬೆಸೆದ್ರೋ, ಇದು ನಮ್ಮ ಮನೆ ವಿಚಾರ ಅಂತ ಹೇಳಿ ತಿಳ್ಕೊಬೇಕು. ಇದು ಕ್ಷೇತ್ರ ಅನ್ನೋದಕ್ಕಿಂತ ಮನೆ ವಿಚಾರ. ನಮ್ಮ ಮನೆಗೆ ಇದು ಸೂಕ್ತನ ಇಲ್ವಾ ಅನ್ನೋದು ನಾವು ಫಸ್ಟು ತಿಳ್ಕೊಬೇಕಾಗುತ್ತೆ. ಇದು ನಮ್ಮ ನೆಲಮಂಗಲದ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಗರಿಕರನ್ನ ಈ ಒಂದು ವಿಚಾರ ಏನಾದರೆ ಇವತ್ತು ಏನು ನೀವು ವೃಷಭಾವತಿ ನೀರು ತಗೊಂಬರ್ತೀವಿ ಅಂತ ಇದ್ದೀರೋ ಅದ್ರ ಬಗ್ಗೆ ಅವರ ಅಹವಾಲು ಸ್ವೀಕಾರ ಮಾಡಬೇಕಾಗಿತ್ತು. ಅದನ್ನು ಕೂಡ ಯಾವುದೇ ರೀತಿ ಇಲ್ಲ. ಸರ್ಕಾರ ಏಕಾಏಕಿಯಾಗಿ ಅವ್ರ ನಿರ್ಧಾರನೇ ಅಂತಿಮ ನಿರ್ಧಾರ ಅನ್ನೋ ರೀತಿಲಿ ಇವತ್ತು ನಿರ್ಧಾರ ತಗೊಂಡು ತರುವಂಥ ಕೆಲಸ ಮಾಡ್ತಾ ಇದೆ. ಇದು ನಾವು ಖಂಡಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ತಾವು ಈ ವಿಚಾರವಾಗಿ ಈಗೂ ಕೂಡ ಕಾಲ ಮಿಂಚಿಲ್ಲ. ನಮ್ಮ ನೆಲಮಂಗಲ ಜನತೆ ಏನು ಕ್ಷೇತ್ರದ ಜನತೆ ಇದ್ದಾರೋ ಕ್ಷೇತ್ರದ ಜನತೆ ಜೊತೆಗೆ ಒಂದ್ಸರಿ ಎಲ್ಲರೂ ನೇರವಾಗಿ ಕೋಲಾರಕ್ಕೆ ಒಂದ್ಸರಿ ಹೋಗೋಣ. ತಾವು ಯಾವತ್ತಾದರೂ ಡೇಟ್ ಕೊಡ್ಬೋದು, ನಾವೆಲ್ಲ ಬರೋಕ್ಕೆ ರೆಡಿ ಇದ್ದೀವಿ. ಕ್ಷೇತ್ರದ ಜನತೆಯರು ಹೋಗ್ಬಿಟ್ಟು ಅಲ್ಲಿ ಇರುವಂಥ ವಾಸ್ತವ ಸಂಗತಿಗಳನ್ನ ನಾವು ಪರಿಶೀಲನೆ ಮಾಡೋಣ, ಜನಗಳ ಜನಾಭಿಪ್ರಾಯ ತಿಳ್ಕೊಳ್ಳೋಣ. ಅಲ್ಲಿಂದ ಬಂದಂಥ ನಂತರ ಇಲ್ಲೂ ಕೂಡ ಹಳ್ಳಿ ಹಳ್ಳಿಯಲ್ಲಿ ಜನ, ಏಕೆಂತಂದರೆ ಆ ನೀರು ನಮ್ಮ ಪ್ರೊಫೆಸರ್ ರಾಮಚಂದ್ರರವರು ವಿಜ್ಞಾನಿಗಳು ಅವರು ಹೇಳಿರೋ ಪ್ರಕಾರ ಬರೀ ಇದು ನಮ್ಮ ಭೂಮಿಯಲ್ಲಿರ್ತಕ್ಕಂಥ ಅಂತರ್ಜಲ ಕಾಪಾಡೋದಷ್ಟೇ ಅಲ್ಲ, ಇದು ಬೆಳೆ ಬೆಳೆಯೋದು ಕೂಡ ಉಪಯುಕ್ತ ಅಲ್ಲ ಅಂತ ಹೇಳಿದ್ದಾರೆ.